Hi hello welcome back to my new vlog. ಹೇಗಿದ್ದೀರಾ ಎಲ್ಲ ಗಾಯ್ಸ್? ಇವತ್ತು ಯಡಿಯೂರಲ್ಲಿ ತೇರಿದೆ, ಹಾಗಾಗಿ ಮನೇಲೆಲ್ಲ ಹೊರಟಿದ್ದಾರೆ. ಬೆಳಗ್ಗಿನ ಜಾವನೇ ಅರೌಂಡ್ ಫೋರ್ ಫೋರ್ ತರ್ಟಿಗೆಲ್ಲ ರೆಡಿಯಾಗಿ ಸ್ನಾನ ಪೂಜೆ ಪ್ರ ನೈವೇದ್ಯ ಎಲ್ಲ ರೆಡಿ ಮಾಡಿ ಮಾಡಿ ಕೊಟ್ಟು ದೇವಸ್ಥಾನಕ್ಕೆ ಹೊರಟಿದ್ದಾರೆ. ನಾನು ಪಾಪು ಹೋಗಿಲ್ಲ, ಯಾಕೆಂದರೆ ಗೊತ್ತಲ್ಲ ಪಾಪು ಇನ್ನೂ ಚಿಕ್ಕವನು. ಸೊ ಹೆವಿ ಬಿಸಿಲು ಜನಗಳ ಮಧ್ಯೆ ಅವನ್ನ ಅಷ್ಟು ಸೇಫ್ ಅಲ್ಲ, ಹಾಗಾಗಿ ಹೋಗಿಲ್ಲ ನಾವು.
ನಮ್ಮನೆಯಲ್ಲಿ ಪೂಜೆ ಡ್ಯೂಟಿ ಬಂದು ನಮ್ಮನೆಯವ್ರದ್ದು. ಯಾವಾಗಲೂ ಹಬ್ಬ ಆಗಿರ್ಬೋದು, ವಾರ ಆಗಿರ್ಬೋದು, ಯಾವಾಗಲೂ ಅವರೇ ಪೂಜೆ ಮಾಡೋದು. ಸೊ ಇವತ್ತು ಕೂಡ ಬೆಳಗ್ಗೆನೇ ಎದ್ದು ಫೋರ್ ತರ್ಟಿಗೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆಗೆ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ನಾನೇ ಲೇಟ್ ಎದ್ದಿದ್ದು ಇವತ್ತು. ಅಂದಾದಮೇಲೆ ನಮ್ಮ ಅತ್ತೆ ಬಂದು ಒಬ್ಬಟ್ಟು ಮಾಡ್ತಾಯಿದ್ದಾರೆ. ಯಾಕೆಂದರೆ ಅವರು ಯಾವಾಗಲೂ ತೇರಿನ ದಿವಸ ಒಬ್ಬಟ್ಟನ್ನ ನೈವೇದ್ಯ ಕೊಟ್ಟು ಹೋಗೋದು ಅಭ್ಯಾಸ ಅಂತೆ. ಸೊ ಹಾಗಾಗಿ ಅವರು ಪ್ರತಿ ವರ್ಷವೂ ಒಬ್ಬಟ್ಟು ಎಡೆ ಕೊಟ್ಬಿಟ್ಟು ಹೋಗ್ತಾರೆ. ಸೊ ಬೇಳೆ ಬೇಯಾಕಿದ್ದಾರೆ. ಒಬ್ಬಟ್ಟು ಮಾಡೋದು ಹೇಗೆ ಅಂತ ಸಿಂಪಲಾಗಿ ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಆಲ್ರೆಡಿ ಬೇ ಬೇಳೆನ ಬೇಯಿಸಿದ್ದಾರೆ. ಬೇಳೆನ ಬೆಂದಿರೋ ಬೇಳೆನ ಬಸೀತಾ ಇದ್ದಾರೆ. ಕಟ್ ತೆಗಿಯೋದು ಅಂತಾರಲ್ಲ ಇದನ್ನೇ. ಸೊ ಇದನ್ನು ಕಟ್ಟಿ ಬೇಳೆ ಸೋರಾಕ್ತಾ ಇದ್ದಾರೆ. ಸೊ ಈ ಸೋರಾಕಿರೋ ಬೇಳೆಗೆ ಕಾಯಿ ಮತ್ತು ಬೆಲ್ಲನ ಮಿಕ್ಸ್ ಮಾಡ್ತಾರೆ. ಸೊ ಬೆಂದಿರೋ ಬೇಳೆಗೆ ಕಾಯಿ ಮತ್ತು ಬೆಲ್ಲನ ಮಿಕ್ಸ್ ಮಾಡಿಟ್ಟಿದ್ದಾರೆ. ಇದನ್ನು ಬಂದು ಗ್ರೈಂಡರಲ್ಲಿ ಅಥವಾ ಮಿಕ್ಸಿಲಿ ಇದು ಮಾಡಿರೋ ಸ್ವಲ್ಪ ಆಗಿರೋದ್ರಿಂದ ಮಿಕ್ಸಿಲೇ ಹಾಕಿ ಏನು ಗ್ರೈಂಡ್ ಮಾಡ್ಕೊಂಡಿದ್ದಾರೆ. ನೋಡಿ ಯಾವ ಅದಕ್ಕೆ ತೆಗ್ದಿದ್ದಾರೆ. ಅದಕ್ಕೆ ಹೂರ್ಣನ ಅವರು ಬೆಳಗ್ಗೆನೇ ಅಂದರೆ ಎದ್ದು ಸ್ನಾನ ಆಗಿದ ತಕ್ಷಣ ಹೂರ್ಣ ಕಲಸಿಟ್ಟಿದ್ರು, ಅದು ಕೂಡ ಅದಾಗಿದೆ. ಸೊ ಈಗ ಎಷ್ಟು ಬೇಕಷ್ಟು ಹೂರ್ಣನ ತೊಗೊಂಡು ಕೆಲವು ಸೈಜ್ ಚಿಕ್ಕನೂ ತೊಗೋತಾರೆ, ಕೆಲವರು ಸೈಜ್ ದಪ್ಪನೂ ತೊಗೋತಾರೆ, ಬಟ್ ಇವ್ರು ಮೀಡಿಯಮಾಗಿ ತೊಗೋತಾ ಇದ್ದಾರೆ. ಸೊ ಇದನ್ನು ತೊಗೊಂಡು ಒಬ್ಬಟ್ಟನ್ನ ತಟ್ಟುವಂಥದ್ದು. ಇದು ಬಂದು ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಅದರಲ್ಲಿ ಅವರು ತಟ್ತಾ ಇರುವಂಥದ್ದು. ಮನೇಲಿ ಯೂಶ್ವಲಿ ಇದೇ ಥರನೇ ತಟ್ಟೋದು, ಯಾವುದೇ ಥರ ಬೇಕಿಂಗ್ ಪೇಪರ್ ಇದನ್ನೆಲ್ಲ ಯೂಸ್ ಮಾಡಲ್ಲ. ನಾವು ಕೂಡ ಇದೇ ಥರನೇ ನಾನು ಒಬ್ಬಟ್ಟನ್ನ ತಟ್ಟೋದು. ನಾನು ಯಾವಾಗಲೂ ಟ್ರೈ ಮಾಡಿಲ್ಲ. ಸೊ ಫಸ್ಟ್ ಟೈಮ್ ಒಬ್ಬಟ್ಟನ್ನ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಬೆಳಗ್ಗೆನೇ <laughs> ಮಾಡಿಲ್ಲ. ನೋಡೋಣ, ಆಮೇಲೆ ಟ್ರೈ ಮಾಡೋಣ ಅಂತ ಅತ್ತೆ ಹೇಳ್ತಾಯಿದ್ರು. ಈಗ ಎಷ್ಟು ಬೇಕಷ್ಟ ನಾನು ತಟ್ಕೋತೀನಿ, ಆಮೇಲೆ ನೀನು ಟ್ರೈ ಮಾಡು ಅಂತ. ಯಾಕೆಂದರೆ ನಾನು ಲೈಫಲ್ಲೇ ಫಸ್ಟ್ ಟೈಮ್ ನಾನು ಒಬ್ಬಟ್ಟು ಇವತ್ತು ಏನಾದ್ರು ತಟ್ಟಿದ್ರೆ ತಟ್ಟೋದು. ಸೊ ಅವರು ಹೇಳ್ತಿದ್ರು ಟ್ರೈ ಮಾಡು, ಏನಾಗಲ್ಲ, ಏನು ಈಗ ಮಾಡಿರೋ ಸ್ವಲ್ಪನೇ ಅಲ್ವಾ. ಈವನ್ ನಾವು ಬಂದು ಯುಗಾದಿ ಹಬ್ಬದಲ್ಲಿ ಕೂಡ ಒಬ್ಬಟ್ಟು ಮಾಡಿದ್ದು. ಒಬ್ಬ ಯುಗಾದಿ ಹಬ್ಬ ಆಗಿ ಅರೌಂಡ್ ಒಂದು ಸಿಕ್ಸ್ ಸೆವೆನ್ ಡೇಸ್ಗೆಲ್ಲ ತೇರಾಗುತ್ತೆ, ಆವಾಗಲೂ ಕೂಡ ಮತ್ತೆ ಮಾಡ್ತಾರೆ. ಸೊ ಹಾಗಾಗಿ ಇವರು ಸ್ವಲ್ಪ ಕಮ್ಮಿನೇ ಮಾಡ್ತಿದ್ದಾರೆ, ಜಾಸ್ತಿ ಮಾಡ್ತಾಯಿಲ್ಲ. ಸೊ ಇಷ್ಟು ಎಷ್ಟು ಅಗಲ ಬೇಕಾದ್ರೂ ತಟ್ಕೋಬೋದು. ಇವ್ರು ಬಂದು ಸ್ವಲ್ಪ ಮೀಡಿಯಮಾಗೆ ತಟ್ತಾರೆ, ಜಾಸ್ತಿ ಅಗಲ ತಟ್ಟಲ್ಲ ಇಷ್ಟೇ. ಸೊ ನೋಡಿ ಹೇಗೆ ಬಂದಿದೆ ಅಂತ. ಇದೇ ಥರ ತಾನೇ ಒಬ್ಬಟ್ಟು ಬರೋದು. ನಿಮ್ಮ ಮನೇಲಿ ಹೀಗೆ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ. ಇದನ್ನು ಎರಡು ಸೈಡ್ ಕೂಡ ಹೀಗೆ ಬೇಯಿಸಿದ್ರೆ ಒಬ್ಬಟ್ಟು ರೆಡಿ ಆಯಿತು. ಆ್ಯಂಡ್ ಪೂಜೆ ಎಲ್ಲ ಆಗಿ ಆ ಪರಡಿಂದ ಕೂಡ ಎಬ್ರಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ಆ್ಯಂಡ್ ಮನೇಲಿ ನೋಡಿ ಎಷ್ಟು ಯಾವ ಥರ ಪೂಜೆ ಆಗಿದೆ ಅಂತ. ಒಬ್ಬಟ್ಟು ನೈವೇದ್ಯ ಸಹ ಕೊಟ್ಟಾಗಿದೆ.
ಸೊ ಅಮ್ಮ ಅಂದರೆ ಅತ್ತೆ, ನಮ್ಮ ಮನೆಯವರು, ಪರಣಿ ಎಲ್ಲರೂ ಕೂಡ ರೆಡಿಯಾದರು. ಆ್ಯಂಡ್ ಇವಾಗ ಹೊರಡ್ತಾ ಇದ್ದಾರೆ ತೇರಿಗೆ. ನಾನು ಮಾತ್ರ ಹೋಗ್ತಾ ಇಲ್ಲ, ನಾನು ಕೂಡ ಹೋಗ್ತಿದ್ದೆ, ಬಟ್ ಈ ವರ್ಷ ನಾನು ಹೋಗ್ತಿಲ್ಲ, ನೆಕ್ಸ್ಟ್ ಇಯರ್ ಹೋಗೋಣ ಅಂತ. ಆ್ಯಂಡ್ ಪರಿಣಿಗೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಯಾಕೆಂದರೆ ಅಲ್ಲಿ ಹೋದಾಗ ಪರಿಣಿ ನೀರು, ಊಟ ಅಂದರೆ ತಿಂಡಿ ಎಲ್ಲ ಕೇಳ್ತಾ ಇರ್ತಾನೆ. ಸೊ ಅವನಿಗೋಸ್ಕರ ನಾನು ದೋಸೆ ಎಲ್ಲ ಹಾಗೆ ರೋಲ್ ಮಾಡಿಕೊಟ್ಟಿದ್ದೀನಿ. ಆ್ಯಂಡ್ ಅವನವ್ರಿಗೆ ಬಸ್ಸಲ್ಲಾಗಲಿ ಅಥವಾ ಅಲ್ಲಿ ಹೋಗೋದ್ಮೇಲಾಗಲಿ ತಗೊಳ್ಳಿ ಅಂತ ಇವರು ಹೊರಟ್ರು ಆಗಲೇ. ಸೊ ಇವರಿಗೆ ಬಾಯ್ ಅಂತ ಹೇಳ್ತಾ ನಾನು ನನ್ನ ಮಗ ಮತ್ತೆ ಮನೆ ಒಳಗಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವರಿಗೆ ವಾ ಕಳಿಸ್ಕೊಡೋಣ ಅಂತ ನಾವು ಕೂಡ ಹೊರಗಡೆ ಬಂದ್ವಿ. ಪಾಪು ಎದ್ದೇಳೋದು ಬೇ ಎದ್ದೇಳಲ್ವೇನೋ ಅಂತ ಅಂದ್ಕೊಂಡೆ, ಬಟ್ ಅವ್ನು ಕರೆಕ್ಟಾಗಿ ಹೊರಡೋ ಟೈಮಲ್ಲಿ ಎದ್ದ ಎದ್ದ. ಯೂಶ್ವಲಿ ಅವ್ನು ಸೆವೆನ್ ತರ್ಟಿ ಏಯ್ಟ್ಗೆಲ್ಲ ಎದ್ಬಿಡ್ತಾನೆ. ಇವತ್ತು ಕೂಡ ಸ್ವಲ್ಪ ಬೇಗನೆ ಎದ್ದಿದ್ದಾನೆ ಅವನು. ಅವನು ಕ ಬೈಕಲ್ಲಿ ಹೋಗ್ತೀನಿ ಅಂತ ಹಠ ಮಾಡ್ತಿದ್ದ, ಬಟ್ ನಾನು ಕ್ಯಾಮ್ರಾ ಅಂದರೆ ವೀಡಿಯೋ ಮಾಡ್ತಾಯಿದ್ರಿಂದ ಅವನನ್ನು ತೋರ್ಸೋಕ್ಕಾಗಲಿಲ್ಲ. ನಾನು ಬೈಕ್ ಹತ್ತೀನಿ ಅಂತ ಹಠ ಮಾಡ್ತಿದ್ದ. ಸೊ ಅವರಪ್ಪ ಅವರೆಲ್ಲ ಇರು ಬಾಯ್ ಬಾಯ್ ಅಂತ ಹೇಳಿಬಿಟ್ಟು ಹೋದರು. ಸೊ ಅವರೆಲ್ಲ ತೇರಿಗೆ ಹೋದರು, ಅವ್ರೇನು ಬರೋದು ಸಂಜೆ ಆಗುತ್ತೆ.
ಆವಾಗಲೇ ತೋರಿಸ್ದಂಗೆ ಅತ್ತೆ ಬಂದು ಹೋಳಿಗೆ ಎಷ್ಟು ಬೇಕಷ್ಟು ಮಾತ್ರ ಮಾಡ್ಕೊಂಡೋದ್ರು. ಯಾಕೆಂದರೆ ಬೆಳಗ್ಗೆ ಬೇಗ ಹೋಗ್ಬೇಕಿತ್ತು, ಹಾಗಾಗಿ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಸೊ ಸ್ವಲ್ಪ ಮಾಡಿಬಿಟ್ಟು ಹೋದರು. ನನಗೆ ಹೇಳಿದ್ದಾರೆ ಫಸ್ಟ್ ಆದಷ್ಟು ಟ್ರೈ ಮಾಡು, ಯಾಕೆಂದರೆ ನನಗೆ ಸೀರಿಯಸ್ಲಿ ಹೋಳಿಗೆ ಇವತ್ತೇ ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಬಂದಿರೋದು. ಹಾಗಾಗಿ ಹಾಗಾಗಿ ಬನ್ನಿ ನೋಡೋಣ, ಫಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ಹೋಳಿಗೆ ಹಿಟ್ಟು ತಗೋತಾ ಇದ್ದೀನಿ, ಹೇಗೆ ಬರುತ್ತೆ ಅಂತಲೇ ಗೊತ್ತಿಲ್ಲ ಊಟ ನೋಡಿ. ಸೊ ಇದನ್ನ ಒಂದ್ಸಲ ಫಸ್ಟು ರೆಡಿ ಮಾಡಿಕೊಂಡು ನೋಡ್ತೀನಿ ಹೇಗೆ ಬರುತ್ತೆ ಅಂತ ನೋಡಿ. ಅದೇ ದಯವಿಟ್ಟು ಯಾರೂ ಹಾಡ್ಕೋಬೇಡಿ ಆಯಿತಾ, ಯಾಕೆಂದರೆ ನನಗೆ ಫಸ್ಟ್ ಟೈಮ್ ನಾನು ಕಟ್ತಾ ಇರೋದು ಇಷ್ಟಿದೆ. ಇನ್ನು ಏನಿದ್ರಿಂದ ಒಂದು ನಾಲ್ಕೈದು ನಾಲ್ಕು ಆಗ್ಬೋದು ಅಷ್ಟೇ, ನಾಲ್ಕರಿಂದ ಐದು ಆಗ್ಬೋದು ಅಷ್ಟೇ. ನೋಡ್ತೀನಿ ಹೇಗೆ ಬರುತ್ತೆ ಅಂತ. ಒಂದು ಸಲ ಕಟ್ಟಿದ್ದೆ, ಆದರೆ ಅಮ್ಮ ಕಟ್ಟಾಗ ಏನು ಹೂರ್ಣ ಅದನ್ನು ತೊಗೊಳಕ್ಕೆ ಬರಲಿಲ್ಲ. ಅಮ್ಮ ಹೋಗಿ ನಿನ್ನ ಕೆಲಸ ನೀನು ಮಾಡ್ಕೊಬಿಡು ಅಂತ ಕಳಿಸಿದ್ರು ಅಮ್ಮನ ಮನೇಲಿ ಮಾಡೋಕೆ ಹೋದಾಗ. ಆ್ಯಂಡ್ ಇದು ಯಾರೂ ಇಲ್ಲ ಅಲ್ಲ, ನಾನೊಬ್ಬಳೇ ಅಲ್ವಾ ಟ್ರೈ ಮಾಡ್ತಾ ಇರೋದು, ಟ್ರೈ ಮಾಡೋಕ್ಕೇನು ನೋಡೋಣ ಆಯಿತಾ. ಅರೆ ಯಾರೂ ಸೀರಿಯಸ್ಸಾಗಿ ಹೇಳ್ತಿದ್ದೀನಿ, ದಯವಿಟ್ಟು ಯಾರೂ ಆಡ್ಕೋಬೇಡಿ ಆ್ಯಂಡ್ ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, I hope ಚೆನ್ನಾಗಿ ಬರುತ್ತೆ ಅಂತ.
ಸೊ ಒಬ್ಬಟ್ಟು ತಟ್ಟಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹೂರ್ಣ ಆಗಿರ್ಬೋದು, ಏನು ಹಿಟ್ಟು ಏನು ಮೈದಾ ಹಿಟ್ಟಾಗಿರ್ಬೋದು ಎಲ್ಲ ರೆಡಿಯಾಗಿದೆ. ಈಗ ತಟ್ಟಬೇಕಷ್ಟೇ. ಪ್ಯಾನ್ ಕೂಡ ರೆಡಿ ಮಾಡಿದ್ದೀನಿ, ಪ್ಯಾನ್ ಕೂಡ ಬಿಸಿಗಿಟ್ಟಿದ್ದೀನಿ. ಏನಪ್ಪ ಅಂದರೆ ಒಬ್ಬಟ್ಟು ತಟ್ಟಕ್ಕೆ ಕೆಳಗಡೆ ಮಣೆನೇ ನಾನು ರೆಡಿ ಮಾಡ್ಕೊಂಡಿರಲಿಲ್ಲ. ಸೊ ಅದನ್ನು ಕೂಡ ಇವಾಗ ತೊಗೊಂಡೆ. ಪಾಪು ಮಲಗಿದ್ದಾನೆ, ಏನಕ್ಕೆ ಅವ್ನು ಮಲಗಿದ್ದಾನಲ್ಲ, ಸೊ ಸೈಲೆಂಟಾಗಿ ನಾನು ಮಾಡ್ತಾಯಿದ್ದೀನಿ, ಏಕೆಂದರೆ ಜಾಸ್ತಿ ಸೌಂಡ್ ಆದರೆ ಅವ್ನು ಎದ್ಬಿಡ್ತಾನೆ ಅಂತ ಸ್ವಲ್ಪ ಭಯ ನನಗೆ. ನೋಡಿ ಹೇಗೆ ಮಾಡ್ತೀನಿ ಅಂತ ಫ್ರೆಂಡ್ ಆಗಲೇ ಹೇಳ್ದಂಗೆ ದಯವಿಟ್ಟು ಯಾರು ಆಡ್ಕೋಬೇಡಿ. ಆ್ಯಂಡ್ ಏನಪ್ಪ ಅಂದರೆ ನಾನು ಮಾಡಿದ್ದು ತುಂಬ ಚೆನ್ನಾಗಿ ಬಂತು ಗೈಸ್. ಫಸ್ಟ್ ಟೈಮ್ ಮಾಡಿದ್ರು ಕೂಡ ಚೆನ್ನಾಗಿ ಬಂತು. ಇದೇನು ಈಗಲೇ ಹೇಳ್ತಾ ಇದೆಯಾ ಮಾಡೋಕ್ಕಿಂತ ಮುಂಚೆ ಅಂದರೆ, ಏಕೆಂದರೆ ಇದು ಪ್ರೀ ವೀಡಿಯೋ ಶೂಟ್ ಮಾಡಿರೋದ್ರಲ್ವ, ಹಾಗಾಗಿ. ಸರ್ ನೋಡಿ ಹೇಗೆ ತಟ್ತೀನಿ ಅಂತ, ಹೇಗೆ ಬರುತ್ತೆ ಅಂತಲೂ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಯಾರ್ಯಾರು ಫಸ್ಟ್ ಟೈಮ್ ಒಬ್ಬಟ್ಟು ತಟ್ಟಬೇಕು ಅಂತ ಹೆದ್ರುಕೊಂಡಿದ್ರೆ ಹೆದ್ರುಕೋಬೇಡಿ ಗೈಸ್, ಚೆನ್ನಾಗೇ ಬರುತ್ತೆ. ಏನಪ್ಪ ಅಂದರೆ ಸ್ಟಾರ್ಟಿಂಗ್ ತಟ್ಟಬೇಕಾದ್ರೆ ಸ್ವಲ್ಪ ಮೈದಾನ ಜಾಸ್ತಿ ಹಾಕೊಂಡು ತಟ್ ತಟ್ಬೋದು, ಏಕೆಂದರೆ ಅದು ಅಭ್ಯಾಸ ಆಗಿರಲ್ಲ. ಹಾಗಾಗಿ ನಾನು ಅಷ್ಟೇನು ಜಾಸ್ತಿ ತೊಗೊಂಡಿಲ್ಲ, ಮೀಡಿಯಮಾಗಿ ತೊಗೊಂಡೆ. ಆ್ಯಂಡ್ ಎಲ್ಲ ಒಬ್ಬಟ್ಟು ಕೂಡ ತುಂಬ ರೌಂಡಾಗೇ ಬಂತು. ನನಗೆ ಖುಷಿ ಆಯಿತು ಸೀರಿಯಸ್ಲಿ. ನಾನು ನಮ್ಮ ಅಮ್ಮಂಗೆ ಫೋನ್ ಮಾಡಿ ಹೇಳ್ತಾ ಇದ್ದೆ, ಅಮ್ಮ ನಾನು ಫಸ್ಟ್ ಟೈಮ್ ಒಬ್ಬಟ್ಟು ತಟ್ಟಿದೆ, ಚೆನ್ನಾಗಿ ತಟ್ಟಿದ್ದೀನಿ ಅಂತ ಹೇಳ್ತಿದ್ದೆ. ಅದಕ್ಕೆ ಅಮ್ಮ ಹೇಳಿದ್ರು, ಮತ್ತೆ ರಜೆಗೆ ಬರ್ತೀಯಲ್ಲ ಒಬ್ಬಟ್ಟು ಮಾಡೋಣ ಬಾ, ನೀನೇ ತಟ್ಟುವಂತೆ <laughs> ಅಂತ ಹೇಳ್ತಾ ಇದ್ರು. ಸೊ ಖುಷಿ ಆಯಿತು ನನಗೆ ಸೀರಿಯಸ್ಲಿ. ನೋಡಿ ಇಲ್ಲಿ ಹೇಗೆ ತಟ್ಟಿದ್ದೀನಿ ಅಂತ, ರೌಂಡಾಗಿ ತಟ್ಟಿದ್ದೀನಿ ಅಲ್ವಾ, ಅದು ನೋಡಿದ್ರೆ ನನಗೇನೆ ಖುಷಿ ಆಗ್ತಿದೆ. ಬಟ್ ಎತ್ತಾಕಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಟ್ರೈ ಮಾಡ್ತಾಯಿದ್ದೀನಿ. ಎತ್ತ ಹಾಕ್ತೀನೋ ಇಲ್ವೋ ಅನ್ನೋದೇ ಭಯ ಆಗಿತ್ತು, ಎಲ್ಲ ಅಂಟ್ಕೊಬಿಡುತ್ತೋ ಅಂತ ಭಯ ಆಯಿತು. ಬಟ್ ಚೆನ್ನಾಗಿ ಬಂತು ಗೈಸ್. ನೋಡಿ ಎಷ್ಟು ಖುಷಿ ಆಗ್ತಿದೆ ಅಂದರೆ ನನಗೇನೆ ಸೀರಿಯಸ್ಲಿ ಖುಷಿ ಆಗ್ತಿದೆ. ಇಲ್ಲಿ ನೋಡಿ ಇಲ್ಲಿ ಹೇಗೆ ಹಾಕಿದ್ದೀನಿ ಅಂತ ತೋರಿಸ್ತೀನಿ ನಿಮಗೆ, ಬನ್ನಿ. ಹೇಗೆ ತಟ್ಟಿದ್ದೀನಿ, ಒಬ್ಬಟ್ಟು ಚೆನ್ನಾಗಿ ತಟ್ಟಿದ್ದೀನಾ?
ಇದೇ ಫಸ್ಟ್ ಟೈಮ್ ನಾನು ಮಾಡ್ತಿರೋ ಮೊದಲನೇ ಒಬ್ಬಟ್ಟಿದು. ಖುಷಿ ನನಗೆ ಗೊತ್ತಿರಲಿಲ್ಲ ನನ್ನ ಹತ್ರ ಈ ಟ್ಯಾಲೆಂಟ್ ಇದೆ ಅಂತ ಗೈಸ್, ಸೀರಿಯಸ್ಲಿ. ನೆಕ್ಸ್ಟ್
ನೆಕ್ಸ್ಟ್ ಹೀಗೆ ಐದು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಐದನ್ನು ಕೂಡ ಚೆನ್ನಾಗೇ ಬಂತು. ಹೇಗೆ ಬಂದಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ, ಬನ್ನಿ ನೋಡಿ. ಆ್ಯಂಡ್ ಫೈನಲಿ ಇದು ಲಾಸ್ಟ್ ಒನ್. ನಾನು ತಟ್ಟಿದ್ದು ಬಂದು ಐದು, ಐದು ಕೂಡ ಚೆನ್ನಾಗೇ ಬಂತು, ನೀಟಾಗೇ ಬಂತು. ಖುಷಿ ಅಂತೂ ಆಯಿತು. ಒಬ್ಬಟ್ಟು ತಟ್ಟಿದ್ದು ಹೇಗಿತ್ತು ಅಂತ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೋತಿರೋ ಮೊದಲನೇ ವೀಡಿಯೋ ನಂದೇ ಅನಿಸುತ್ತೆ. ಸೊ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ಆದರೂ ಕೂಡ ಚೆನ್ನಾಗಿ ಬಂತು. ಬಟ್ ಖುಷಿ ಕೂಡ ಆಯಿತು ನನಗೆ. ಏನಪ್ಪ ಅಂತ ಅಂದರೆ ಟ್ರೈ ಮಾಡೋಣ ಹೇಗಿರುತ್ತೋ ಏನೋ ಅಂತ ಅಂದ್ಕೊಂಡೆ. ಬಟ್ ಫೈನಲಿ ಖುಷಿ ಆಯಿತು. ಆ್ಯಂಡ್ ನಾನು ಬಂದಿದ ತಕ್ಷಣ ನಮ್ಮ ಅತ್ತೆ ಮಾವ ಸಾರಿ ನನ್ನ ಹಸ್ಬೆಂಡ್ಗೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡೆ ಹೇಗಿರುತ್ತೆ ಅಂತ. ಏಕೆಂದರೆ ಅವ್ರೇನು ಅವ್ರೇನು ರಿಯಾಕ್ಷನ್ ಇರುತ್ತೆ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಫೈನಲಿ ನಾನು ಅಂದ್ಕೊಂಡಿದ್ದು ಆಯಿತು. ಪಾಪು ಮಲಗಿದ್ದಾನೆ, ಸೊ ಅವ್ನು ಎದ್ದೇಳೋಕ್ಕಿಂತ ಮುಂಚೆ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಇನ್ನು
ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇನ್ನು ಅವ್ರು ಬರ್ತಾರೆ. ಬರೋಷ್ಟೊತ್ತಿಗೆ ಒಂದು ಸಲ ಏನಿದೆ ಮನೆ ಕೆಲಸ ಎಲ್ಲ ಇರುತ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ರೆಡಿ ಆಗಬೇಕು. ಸೊ ಫೈನಲಿ ಇವತ್ತಿನ ನನ್ನ ಒಬ್ಬಟ್ಟಿನ ರೆಸ್ ಏನು ಎಪಿಸೋಡ್ ಮುಗ್ದಿದೆ. ಆದರೆ ಹೇಗೆ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಔಟ್ಲುಕ್. ಫೈನಲಿ ನಾನು ತಟ್ಟಿದ್ದು ಐದು ಒಬ್ಬಟ್ಟು, ಐದು ಒಬ್ಬಟ್ಟು ಕೂಡ ಈ ಥರ ಬಂದಿದೆ ನೋಡಿ.
ಸೊ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಯಾರೂ ಹಾಡ್ಕೊಳ್ಳೋ ಥರ ಅಂತೂ ಬಂದಿಲ್ಲ, ನಾನು ನೀಟಾಗೆ ಮಾಡಿದ್ದೀನಿ ಅಂತ ನನಗೆ ನಾನೇ ಸವಾಶ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೈಸ್. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್, because ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬಾ ಇಂಪಾರ್ಟೆಂಟ್. ಇವತ್ತಿನ ಹೋಳಿಗೆ ಎಪಿಸೋಡ್ ಹೇಗಿತ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Tata, bye bye and see you.